ಫೈಟರ್
ಎಷ್ಟು ಮಂದಿ ಮಾತ್ರಪ್ಪ ಈಗ? ನಾಲ್ಕು ಮಂದಿ.
ಫೈಟರ್ ಅಣ್ಣ.
ಏನಿಲ್ಲ, ಫೋನ್ ಇಲ್ಲ. ಹ್ಯಾಂಗ್ ಕ್ಲಿಯರ್ ಬರ್ತೈತಿ ನೋಡು.
ಹಚ್ಚೇ ಬಿಡಿದ್ರಾಗ.
ಹೊಡಿತೈತಿ ಮಾರಾಯ. ನಂದು ಎಲ್ಲ ನನ್ನ ಕ್ಯಾಮ್ರಾ ಅದಕ್ಕೆ ಬರಲ್ಲ ಮಧ್ಯಾಹ್ನದಾಗ. ಅದು ಮಾಯ ಒಂದ್ಸಲ ಐತ್ ನೋಡಿ.
ಬಸ್ರು ಹೊಡ್ಕೊಂಡು ಕೊಂಡೈತಣ್ಣ, ಬಸ್ರು ಹೊಡ್ಕೊಳಕ ಫೈಟರ್ ಅದ. ಹಾರೂಗೇರಿ ಕ್ರಾಸ್ ಒಳಗೆ ಐತಣ್ಣ ಈಗ. ಗ್ಯಾರೇಜ್ ತೊಗೊಂಬಂದಾರಣ್ಣ ಗಾಡಿ. ಫೈಟರ್ ಫೈಟರ್ ಗಾಡಿನ ಎಲ್ಪರ್ ಫೈಟರ್ನ. ಮರಿ ಸುನಾಮಿ, ಮರಿ ಸುನಾಮಿ ಬರೋದಣ್ಣ, ಅದು ಬರೋದಣ್ಣ ಮರಿ ಸುನಾಮಿ. ಈ ಫೈಟರ್ ಗಾಡಿ ಐತಣ್ಣ ಒಂದು ಫೈಟರ್ ಗಾಡಿ ಅಣ್ಣ. ಏನೋ ಒಂದು ಸ್ವಲ್ಪ ರಿಪೇರಿ ಐತಂದ್ರೆ ರಿಪೇರಿ ಮಾಡಿಸ್ತಾರೆ ನಾ ಗ್ಯಾರೇಜ್ದಾಗಿಲ್ಲ.
ಕಾಣಿಸ್ತೈತೆ ಅನ್ನದ. ಮನೆ ಕಾಡುಗಳಲ್ಲಿ ಹತ್ತರ ಬರತೈತಿದ. ಹ್ಮ್.
ಬಸರು ಕಣಕ್ಕೆ ಅಂತಣ್ಣ ಗಾಡಿ ಎಚ್ ಎಫ್ ನಡಕಣ್ಣ. ಸೋಷಿಯಲ್ ಮೀಡಿಯಾ ಬಸವೇಶ್ವರ್ ಹಾಂ. ಕ್ಯಾಮ್ರಾ ಸ್ವಲ್ಪ ಹೇಳೋಣ, ಹೆಂಗೈತಿ ಕ್ಯಾಮ್ರಾ? ಬಸ್ರು ಹೊಡ್ಕೊಂಡು ಹೊಂಟೈತಣ್ಣ. ಒಟ್ಟ ಫುಲ್ ಅಣ್ಣ, ಫುಲ್ ತಿಂಡಿ ರೆಡಿ ಮಾಡ್ಯಾರ ಗಾಡಿನೂ. ನೋಡೋಣ, ನೋಡಬೋದು ಗಾಡಿ. ಫೈಟರ್ ಅದ ಇದನ್ನ. ಈಗ ಇಲ್ಲಿ ಹಾರೂಗೇರಿ ಕ್ರಾಸ್ ಒಳಗೆ ಐತಣ್ಣ, ಹಾರೂಗೇರಿ ಕ್ರಾಸ್ ಐತಣ್ಣ. ಸೋಷಿಯಲ್ ಮೀಡಿಯಾ ಬೆಂಕಿ ಕ್ಯಾಮ್ರಾ. Thanks ಅಣ್ಣ, thanks thanks ಅಣ್ಣ. ಹಂಗೆ ಲೈಕ್ ಮಾಡ್ರಿ ಅಣ್ಣ, ಹಂಗೆ ಲೈಕ್ ಮಾಡಿರಿ.
ಹೋಗಿದ್ರಿ, ಫೋನ್ ತಂದಿದ್ದೀರಿ ಬ್ಯಾರೆದ ಫೋನ್ ಅದ ಕ್ಯಾಮ್ರಾ ಸರ್ವೆ ಬರ್ತದೆ ಅಂತ ಗೊತ್ತಾಗ್ತದ.
ಒಟ್ಟ ಅಣ್ಣ ಹಾರೂಗೇರಿ ಕ್ರಾಸ್ದಾಗ ಬ್ರೋ. ಹಾಂ, ಹಾರೂಗೇರಿ ಕ್ರಾಸ್ ಒಳಗೆ ಐತಣ್ಣ, ಹಾರೂಗೇರಿ ಕ್ರಾಸ್ ಒಳಗೆ ಐತಣ್ಣ. ಅಣ್ಣಾರು ಅದಾರಣ್ಣ ಇಲ್ಲಿ ಒಳಗದಾರ, ಇಲ್ಲೇ ಅದಾರಣ್ಣ, ನಿಂತಾರ ಇಲ್ಲೇ. ಫೈಟ್ರ್ ಗಾಡಿ ಡ್ರೈವರ್ ಅಣ್ಣ ಅದಾರಣ್ಣ ಇಲ್ಲಿ. ಒಟ್ಟ ನೋಡೋಣ, ಡೈಲಾಗ್ ಮಸ್ತ್ ಮಸ್ತ್ ಬರ್ಸಾರ ಫೈಟ್ರ್ ಗಾಡಿ. ಆಯ್ಷಾ ಬ್ರ್ಯಾಂಡ್. ಒಟ್ಟ ಗಾಡಿ ನೋಡ್ರಣ್ಣ. ಒಟ್ಟ ಇವತ್ತು ಕಣ್ ನೈಟ್ ಬರ್ತೀವಣ್ಣ, ಲೈವ್ ಬರ್ತೀವಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಣ್ಣ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೇಗುನ್ ಚಿವ್ಲಿ ನಮ್ಮದು. ಹಾಂ ಬೈ, ಸೇಗುನ್ ಚಿವ್ಲಿ ನಿಮ್ದು. ಓಕೆ ಅಣ್ಣ.
ಹಾಂ ಅಣ್ಣ, ನೋಡೋಣ. ಒಟ್ಟ ಡೈಲಾಗ್ ಇಂಚ ಮರ್ಸಪ್ಪ ನಾನು ನೋಡ್ರಣ್ಣ. ಒಟ್ಟ ಗಾಡಿ ಒಟ್ಟ ಫುಲ್ ತಿಂಡಿಲೆ ತಿಂಡಿಲೆ ಅಂದ್ರೆ ಪೂರಾ ತಿಂಡಿಲೆ ರೆಡಿ ಮಾಡ್ಯಾರ ಗಾಡಿ. ಕಾಮೆಂಟ್ ಮಾಡ್ರಿ ನಂಗೆ ಪಟ ಪಟ ಕಾಮೆಂಟ್ ಮಾಡ್ರಿ, ಏನು ಬೇಕು ಹೇಳ್ರಿ. ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಣ್ಣ. ಐಸರ್ ಬ್ರ್ಯಾಂಡ್ ನೋಡೋಣ. ಅಣ್ಣ ಟೈರ್ ರಿಮೋಲ್ಡ್ ಮಾಡ್ಸ್ಕೊಂಬಂದರು. ಒಟ್ಟು ಇವತ್ತು ಏನು ಆಕತಿ, ತಿಂಡಿಲೆ ಹೊಡಿತಾರಣ್ಣ ಗಾಡಿ. ಅಣ್ಣಾರು ಬಿಜಿದಾರಪ್ಪ, ಒಂದು ಸ್ವಲ್ಪ ಮಾತಾಡ್ತಾರೆ, ಅದಕ್ಕೆ ತೊಗೊಂಬನ್ನಿ. ಫೈಟರ್ ಡೈಲಾಗ್ ಬರ್ಸ್ಕೊಂಡು ಬರೋಣ, ಡೈಲಾಗ್ ತೋರಿಸ್ನಾನ. ಓಡು ಕುದುರೆನ ಯಾವ ಬೇಕಾದರೂ ಓಡಿಸ್ತಾನೆ, ಸೋತಿರೋ ಕುದುರೆನ ಓಡಿಸೋ ದಮ್ ಬೇಕಲೇ ನೋಡ. ಆಹ್ ದಂಡಿದನ. ಹಾಂ, ಇವ್ರಣ ಹಾಂ ಮಾಡಿ ತೋರ್ಸನಲ್ಲ. ಲೇ ಮರಿ ನನ್ನಂಗೆ ಮರಿ ನೋಡೋಣ. ಡೈಲಾಗ್ ಏನು ಫುಲ್ ಗಿಚ್ಚಿ ಅನಾಹುತ ಬರ್ಸ್ಯಾರ. ಇವ್ರ ಮಾಲಕರು ನೋಡೋಣ, ಫೈಟರ್ ಗಾಡಿ ಮಾಲಕರನ, ಫೈಟರ್ ಗಾಡಿ ಮಾಲಕರನ. ಅಣ್ಣಾರು ಕೂತಾರಣ, ರೆಡಿ ಮಾಡ್ಸತ್ತಾರ ಗಾಡಿ. ಇಲ್ಲಿ ಹಾರುಗರಿ ಆಗೈತಿ. ಆಯ್ತು, ಎರಡು ನಿಮಿಷ. ಕನ್ನಡದಾಗ ಲೈವ್ ಬರ್ತಾನ, ಲೈವ್ ಬರಲ್ಲಾರು.
ಎಲ್ಲಿ ಬರುತ್ತೆ ಲೈವ್ ಅದು?
ಹಾಂ, ಯೂಟ್ಯೂಬ್ನಾಗ ಬರೋಣ, ಯೂಟ್ಯೂಬ್
ಲೈವ್ ಎಲ್ಲಿ ಬರುತ್ತೆ? ಯೂಟ್ಯೂಬ್ದಾಗ ಅದೀವ್ರಿ.
ತಗೊಡು. ಕನ್ನಡದಾಗ ಲೈವ್ ಇರ್ತೈತೆ ಒಟ್ಟ,
ಗಾಡಿಯವ್ರ ಪೂರಾ ಹೇಳ್ರಿ, ಜಗಸಾಕ ಹೋದ್ರ ಬಂದಿರ್ತಾರಣ್ಣ ಇವ್ರಣ್ಣ.
ಪ್ರತಿಯೊಂದು ಕನ್ನಡದಾಗ ಇರ್ತಾನಲ್ಲ. ನಿಮ್ಮ ನೋಡಿಲ್ರಿ ಮತ್ತೆ ನೀವು? ನಿಮ್ಮ ಹುಡುಗ ಅದಾನ ಗೊತ್ತಾ, ನಿಮ್ಮ ಕತೆ ಅದಾನ್ರಿ ಹುಡುಗ, ಅವ್ನು ಅಷ್ಟೇ ನೋಡಿರ.
ಇವ್ರು ಚಾನಲ್ ಇದು ಮಾಡ್ಕೊಂಡ್ರಣ್ಣ, ಒಟ್ಟ ಮನ್ಯಾಗ ಕೂತ ನೋಡ್ಬೋದು.
ನೀವು ಗಾಡಿ ಮಾಲಕರು ಹೌದಲ್ರಿ? ಆನಂದ್ ಕೂಡ ಇನ್ನೊಬ್ಬ ಹುಡುಗ ಬರ್ತಾನಲ್ರಿ.
ಒಂದು ಅಲ್ಲೇ ಒಳಗದ.
ಹಾಂ ರೀ, ಅವನ ನೋಡಿ ಅವ್ರಿಬ್ರ ಬರ್ತಾರೆ ಒಟ್ಟ ರೀ ಕಣ್ರಿ. ಹೌದನ್ರಿ?
ನೋಡ್ರಿ ಅಣ್ಣ ಕುಂತಾರ ಇಲ್ಲಿ. ಇನ್ನೊಂದು ಸರಿ ಎಲ್ಲ ಗಾಡಿ ತೋರಿಸ್ತೀನಿ ನೋಡ್ರಿ ಅಣ್ಣ. ಒಟ್ಟ ಆರೋಗ್ಯ ಕ್ಲಾಸ್ ಒಳಗೆ ರೆಡಿ ಮಾಡತ್ತಾರಣ್ಣ. ಒಂದು ಸ್ವಲ್ಪ ಏನೋ ಎಲ್ಲ ರೆಡಿ ಮಾಡ್ಕೊಂಡು ಕಿಸಿಂದ ಎಚ್ ಎಫ್ ಕಣಕ್ಕೆ ಹೊಂಟಾರಣ್ಣ. ಬಸವ್ರ ಕಣಣ್ಣ, ಬಸವ್ರಗೌಡ. ಕಮೆಂಟ್ ಮಾಡ್ರಿ ನಂಗೆ, ಕಮೆಂಟ್ ಮಾಡಿರಿ. ಕಮೆಂಟ್ಗೆ ಕೇಳ್ರಣ್ಣ, ಏನು ಬೇಕು ಕಮೆಂಟ್ ಮಾಡಿ ಕೇಳ್ರಿ.
ಸಂಜೆಗೆ ಹೋಗಕ್ಕೆ ಬಾ.
ಆಯ್ತಾ, ಕನ್ನಡ ಲೈವ್ ಬರ್ತಾನ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಎಲ್ಲರಿಗೆ.